ಮುಂಚೆ ಓಪನ್ ಇತ್ತು ನೋಡಿ, ಇವಾಗ ಕ್ಲೋಸ್ ಮಾಡಿದ್ದಾರೆ, ಬಿಡಲ್ಲ ಎಂಟ್ರಿ. ಏಕೆಂದರೆ ತುಂಬ ಜನ ಅಯೋಧ್ಯೆಗೆ ಕೆತ್ಕೊಟ್ರಲ್ಲ ಅವರು. ನೋಡಿ, ಹೆಸರು ತೋರಿಸ್ತೀನಿ. ಪ್ಲಸ್ಸು 50, 534 kilometre total. ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೋಮವಾರ, ಇವಾಗ ಟೈಮ್ ಬಂದು ಹೇಳಿದ್ನಲ್ಲ 3:15, 3:18. ಬನ್ನಿ, ಇವಾಗ ಹೋಗ್ತಾ ಇದೀವಿ. ಎಷ್ಟು ಟೈಮ್ ಆಗುತ್ತೆ ಏನು ಅಂತ ಗೊತ್ತಿಲ್ಲ. ಇವಾಗ ಎಲ್ಲೂ ಹೋಗಂಗಿಲ್ಲ ಗುರು, ಸೀದಾ ಡೈರೆಕ್ಟ್ ಬೆಂಗಳೂರಿಗೆ ಹೋಗ್ಬೇಕು. ನಿಮಗೆ ಚುಂಚನಕಟ್ಟೆ ಒಂದು ಪ್ಲೇಸ್ ತೋರಿಸ್ತೀನಿ. ಆ ಕಡೆಯಿಂದ ಬರುವಾಗ ಹೇಳಿದ್ದೆ, ಇಲ್ಲಿ ದೇವಸ್ಥಾನ ಹೊಳೆ ಎಲ್ಲ ಇದೆ ಅಂತೇಳಿ. ಬನ್ನಿ, ಅದೊಂದು ಜಾಗ ನೋಡ್ಕೊಂಡು ಸೀದಾ ಹೋಗ್ತಾರಣ. ಬನ್ನಿ, ಇವತ್ತಿನ ದಿನಾನ ಶುರು ಮಾಡೋಣ. ಜಲವಿದ್ಯುತ್ ಸ್ಥಾವರ ಚುಂಚನಕಟ್ಟೆ, ಸಾಲಿಗ್ರಾಮ ತಾಲೂಕ್. ಎಲೆಕ್ಟ್ರಿಕ್ ಕರೆಂಟ್ ತಯಾರಾಗುತ್ತೆ ಗುರು ಇಲ್ಲಿ. ಮೇಲಿಂದ ಹಿಡಿ. ನೀರು ಫುಲ್ ಕಡಿಮೆ ಆಗ್ಬಿಟ್ಟೈತೆ. ಆಕ್ಚುಲಿ ಬಂಡೆ ಏನು ಕಾಣಿಸ್ತಾ ಇರಲಿಲ್ಲ, ಅಷ್ಟೊಂದು ನೀರು ಬರ್ತಾ ಇತ್ತು. ನಂದಿ ಸಗದ ಕಾಣಿಸುತ್ತೆ ನೋಡು ಬಸವ. ಅಂದ್ರೆ ಚುಂಚನಕಟ್ಟೆ ದನಿನ್ ಜಾತ್ರೆ ಫೇಮಸ್ ಗುರು, ಅದಕ್ಕೆ. ಬನ್ನಿ, ಇಲ್ಲಿ ಯಾರ ಕೆಳಗಡೆ ಹೋಗ್ಬೇಕು ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹಂಗೆ ಒಂದು ವಿಸಿಟ್ ಹಾಕೊಂಡ್ ಬರೋಣ, ಯಾವ ತರ ಇದೆ ನೋಡ್ಕೊಂಡು.
ಇಲ್ಲಿ ಕಡಲೆ
ಜಾತ್ರೆ ನಡೆಯುತ್ತೆ ಗುರು, ಚುಂಚನಕಟ್ಟೆ ಜಾತ್ರೆ ಸಖತ್ತಾಗಿ ನಡೆಯುತ್ತೆ. ಒಂಥರ ಅದ್ದೂರಿ ಅಂತಾನೆ ಹೇಳ್ಬೋದು ಜಾತ್ರೆ. ನೋಡಿ ಯಾವ ಥರ ಇದೆ, ಏನ್ ನೀರಿಲ್ಲ ಗುರು. ಈ ನೀರು ಬಂದ್ರೆ ಇಲ್ಲೆಲ್ಲ ಫುಲ್ಲು ನೋಡಿ ಮಾರ್ಕ್ ಇದೆ ನಿಮಗೆ ನೋಡಿ, ಅಲ್ಲಿ ಲಾಸ್ಟಲ್ಲಿ ನೋಡಿ ಅಲ್ಲಿವರೆಗೂ ಇದೆ ಫುಲ್. ಇಲ್ಲೆಲ್ಲ ಕವರ್ ಆಗ್ಬಿಡುತ್ತೆ ಗುರು ನೀರು ಬಂದಾಗ. ನೀರು ಕಡಿಮೆ ಇದೆ ಇವಾಗ. ಇಲ್ಲಿ ಮುಂಚೆ ಓಪನ್ ಇತ್ತು ನೋಡಿ, ಇವಾಗ ಕ್ಲೋಸ್ ಮಾಡಿದ್ದಾರೆ, ಬಿಡಲ್ಲ ಎಂಟ್ರಿ. ಏಕೆಂದರೆ ತುಂಬ ಜನ ಸತ್ತೋಗ್ಬಿಟ್ಟಿದ್ದಾರೆ ಗುರು ಅಲ್ಲಿ, ಅದರಿಂದ ಮುಚ್ಚಿಬಿಟ್ಟಿದ್ದಾರೆ ಅಷ್ಟೇ. ವಾಚ್ ಟವರ್ ಥರ ಮಾಡಿದ್ದಾರೆ ಇದು. ನೋಡೋ ಗುರು, ಇಲ್ಲಿಂದ ಫುಲ್ ಕಾಣಿಸುತ್ತೆ. ಸಖತ್ತಾಗೈತೆ ಗುರು ವ್ಯೂ ಇಲ್ಲಿಂದ. ರಾಜ ಒಡೆಯರ್ ಅವರ ಸೇವೆ. ಶ್ರೀ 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 ಶ್ರೀರಾಮದೇವರ ದೇವಸ್ಥಾನ, ತುಂಬ ಫೇಮಸ್ ದೇವಸ್ಥಾನ ಗುರು ಇದು. ನೋಡಿ, ನಿಮಗೆ ಅಲ್ಲಿ ಆಂಜನೇಯಂದು ವಿಗ್ರಹ ಕಾಣಿಸುತ್ತೆ ನೋಡಿ. ಓ, ಅರುಣ್ ಯೋಗಿರಾಜ್ ಕೆತ್ತಿರೋದಿದು. ಯಾರು ಹೇಳು ಅರುಣ್ ಯೋಗಿರಾಜ್ ಅಂದರೆ? ಅಯೋಧ್ಯೆಗೆ ಕೆತ್ಕೊಟ್ರಲ್ಲ ಅವರು. ನೋಡಿ, ಹೆಸರು ತೋರಿಸ್ತೀನಿ.
ನೋಡುಗರಲ್ಲಿ ಅರುಣ್ ಯೋಗಿರಾಜ್ Mysore. ಇಲ್ಲಿವರೆಗೆ ಬಂದಿದ್ದೀವಿ ಗುರು, ಒಳಗಡೆ ಹೋಗ್ಬಿಟ್ಟು ದೇವರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತೆ. ಚುಂಚನಕಟ್ಟೆ ಶ್ರೀರಾಮ ದೇವಾಲಯದ ನೂತನ ರಾಜಗೋಪುರದ ಉದ್ಘಾಟನೆ, ರಾಜಗೋಪುರ ಉದ್ಘಾಟನೆ ಆಗಿರೋದು ಡೀಟೇಲ್ಸ್ ನಿಮ್ಗೆ ಇಲ್ಲಿ ಸಿಗುತ್ತೆ, ನೀವು ಪಾಸ್ ಮಾಡಿಕೊಂಡು ಓದ್ಕೊಳ್ಳಿ. ಬನ್ನಿ ಮುಂದೆ ಹೋಗೋಣ. ಒಳಗಡೆ ಎಂಟ್ರಿ ಇಲ್ಲ, ಜಸ್ಟ್ ಹಂಗೆ ಎಂಟ್ರೆನ್ಸ್ವರೆಗೆ ಮಾಡ್ತೀನಿ ಅಷ್ಟೇ. ಗುರು ದರ್ಶನ ಎಲ್ಲ ಸೂಪರಾಗಾಯಿತು. ಖಾಲಿ ಇದ್ದರೂ ಜಾಸ್ತಿ ಜನ ಇರಲಿಲ್ಲ, ಹಾಗಾಗಿ ದರ್ಶನ ಚೆನ್ನಾಗಾಯಿತು. ಇದೇ ಗುರು ದೇವಸ್ಥಾನ, ಶ್ರೀರಾಮ ದೇವರ ದೇವಸ್ಥಾನ. ತುಂಬ ಅದ್ಭುತವಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಬನ್ನಿ ಹೋಗೋಣ. ಇವಾಗ ಹೋಗೋಣ. ಇವಾಗ ನೆಕ್ಸ್ಟು ಇನ್ನೊಂದು ಪ್ಲೇಸ್ ಇದೆ ಗುರು. ಯಾವಾಗ ಹೋಗಿದ್ದು ಆ ಪ್ಲೇಸ್ಗೆ ಅಂತಂದರೆ ನನ್ನ ಮಗನ ನಾಮಕರಣದಲ್ಲಿ ಹೋಗಿದ್ದು, ಶ್ರೀ ಕ್ಷೇತ್ರ ಹೆಬ್ಬಾಳು ಲಕ್ಷ್ಮೀಕಾಂತ ದೇವಸ್ಥಾನ ಅಂತ. ನನ್ನ ಮಗನ ನಾಮಕರಣನೂ ಅಲ್ಲೇ ಮಾಡಿದ್ದು, ಅದೇ ಲಾಸ್ಟ್ ಹೋಗಿದ್ದು. ಇವಾಗ ಇದು ಫ್ಯಾಮಿಲಿ ಸಮೇತ ಇದ್ದೀವಿ. ಯಾವತ್ತೂ ನಾವು ಫ್ಯಾಮಿಲಿ ಈ ಥರ ಹೋಗಿದ್ದು ಬಂದಿದ್ದಿಲ್ಲ. ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ವಿಸಿಟ್ ಹಾಕೊಂಡು ಎಷ್ಟೊತ್ತಾದ್ರೂ ಸರಿ ಆ ದೇವಸ್ಥಾನನ ನೋಡಿಕೊಂಡು, ಆ ದೇವಸ್ಥಾನ ಹತ್ರ ನಮ್ಮ ಸ್ನೇಹಿತರು ಒಬ್ರು ಇದ್ದಾರೆ, ನಮ್ಮ ಆತ್ಮೀಯ ಸ್ನೇಹಿತರು, ಅವ್ರನ್ನ ಮಾತಾಡ್ಸ್ಕೊಂಡಂಗೆ ಆಗುತ್ತೆ, ದೇವಸ್ಥಾನ ದರ್ಶನ ಮಾಡ್ಕೊಂಡಂಗೆ ಆಗುತ್ತೆ ಅಂದ್ಕೊಂಡು ಡಿಸೈಡ್ ಮಾಡಿದ್ದೀವಿ. ಬನ್ನಿ, ಇವಾಗ ಚುಂಚನಕಟ್ಟೆ ಹೋಗ್ಬಿಟ್ಟಿದ್ದೀವಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇವಾಗ ಸಮಯ ಬಂದು 4:25. ಓಕೆನಾ? ಎಷ್ಟು ಟೈಮ್ ಆಗುತ್ತೋ ಗೊತ್ತಿಲ್ಲ, ಬನ್ನಿ ಹೋಗ್ತಾ ಇರೋಣ. ಸುತ್ತ ನೀವು ಎಷ್ಟು ಕಿಲೋಮೀಟರ್ ನೋಡೋ ಗುರು, ಬರೀ ಭತ್ತಾನೆ ಗುರು. ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ನೋಡು ಭತ್ತಾನೆ. ನೋಡಿಲಿ, ಈ ಕಡೆ ಭತ್ತ, ಈ ಕಡೆ ಭತ್ತ, ಎಲ್ಲಿಂದ ಎಲ್ಲಿಗೆ ನೋಡ್ತೀಯ ಎಲ್ಲಾ ಕಡೆನೂ ಭತ್ತ. ನೀರ್ ಮಾತ್ರ ಸಖತ್ತಾಗಿರುತ್ತೆ ಗುರು ಈ ಕಡೆ ಭತ್ತ ಬೆಳೆಯಕ್ಕೆ. ನೋಡಿ ಇಲ್ಲಿ ಹೊಳೆನೇ ಐತೆ. ಗದ್ದೆ ಎಲ್ಲ ಮುಚ್ಚಾಗುತ್ತೆ ಗುರು ನೀರ್ ಜಾಸ್ತಿ ಬಂದ್ರೆ. ಭತ್ತಕ್ಕೆ ಫೇಮಸ್ ಗುರು ಕೆ ಆರ್ ನಗರ. ಇಷ್ಟೊಂದು ಭತ್ತ ಬೆಳೆಯೋದ್ರಿಂದನೇ ಭತ್ತದ ನಾಡು ಕೃಷ್ಣರಾಜನಗರ ಅಂತ ಹೆಸರು ಬಂದಿರೋದು.
ಅದು ಗೋಪುರ ಗುರು, ಗೋಪುರ. ಮತ್ತು ಇದು ತುಂಬ ಹಳೇ ಕಾಲದ ದೇವಸ್ಥಾನ, ಓಕೆನಾ. ಹಳೆ ಕಾಲದ ದೇವಸ್ಥಾನ ಆಗಿರೋದ್ರಿಂದ ನೋಡಿ ಮೇಲ್ಗಡೆ ಚಾವಣಿ ಮಾಡಿಸಿದ್ದಾರೆ. ಇದೆಲ್ಲ ರೀಸೆಂಟಾಗಿ ಮಾಡಿಸಿರೋದು. ಮೇಲೆ ಏನಿದೆ ಚಾವಣಿ 2 ಸ್ಟೆಪ್ಪು, ಅದು ಇವ್ರು ಮಾಡಿಸಿರೋದು. ಇನ್ನು ಮಿಕ್ಕಿದ್ದೆಲ್ಲ ಹಳೇದು, ಪುರಾತನ ಕಾಲದಿಂದ ಏನಿದೆ ಅದು ಹಂಗೆ ಇದೆ. ಮತ್ತು ಇಲ್ಲಿ ನೆಲದಲ್ಲೆಲ್ಲ ಕಲ್ಲೆಲ್ಲ ಹಾಕ್ಸಿದ್ದಾರೆ ನೋಡಿ. ಒಳಗಡೆ ನೋಡಿ ತುಂಬ ಬಾಗಿಲಿದ್ದಾವೆ ಗುರು ಒಳಗಡೆ. ಏನೇ ಒಂದು ದೇವ್ರ ಉತ್ಸವನೇ ಆಗಲಿ, ದೀಪೋತ್ಸವನೇ ಆಗಲಿ, ಮತ್ತು ವೈಕುಂಠ ಏಕಾದಶಿನೇ ಆಗಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಬರ್ತಾರೆ ಏನೋ ಗೊತ್ತಿಲ್ವಲ್ಲ, ಏನು ಮಾಡೋದು? ಅದೇ ನೋಡ್ತಾ ಇದ್ದೀನಿ, ಒಂದು 10 ನಿಮಿಷ ಆಗೋಯ್ತು. ಸ್ವಾಮೀಜಿ ಜೊತೆ ಹೋದ್ರು, ಇನ್ನೂ ಬರಲಿಲ್ಲ. ಕರಿತವ್ರಾ? ಬಾಮ್ಮ ಆಯ್ತಾ, ಅಲ್ಲಿಗೆ ಕರಿತವ್ರೆ, ಬನ್ನಿ ಗುರು ಹೋಗೋಣ. ಯಾರು ಶಿವನ ಕರೆದಿದ್ದು? ಬನ್ನಿ ಹೋಗಿ ಮಾತಾಡ್ಸ್ಕೊಂಬ. ನಮ್ಮ ಸ್ನೇಹಿತರು ಇನ್ನೂ ಬಂದಿಲ್ಲ, ಸ್ವಾಮೀಜಿ ಅವ್ರ ಜೊತೆ ಇದ್ದಾರೆ. ಅವರು ಹುಡುಗರಿಗೆ ಹೇಳ್ಬಿಟ್ಟು ತಿಂಡಿ ಕೂಡ ಕೇಳಿದ್ರು. ತಿಂಡಿ ಎಲ್ಲ ಆಯಿತು. ವೆಯ್ಟ್ ಮಾಡೋಣ, ಆಚೆ ಕಡೆ ಬರ್ಬೋದು. ಮೋಸ್ಟ್ಲಿ ಅವ್ರು ಬ್ಯುಸಿ ಇದ್ದಾರೆ, ಬಂದಿಲ್ಲ. ಇದು ಎಂಟ್ರೆನ್ಸ್ ಒಳ್ಳೆ ಸಖತ್ತಾಗಿ ಬಂದೈತೆ. ಹಾಂ, ಡಿಸೈನ್ ಅದು ಫೋಟೋ ಸಖತ್ತಾಗಿ ಕೂರ್ಸೋರಲ್ಲ, ತಿದ್ದಿರೋದಲ್ಲ ಅದು.
ಹೌದು. ಇಲ್ಲ, ಬ್ಯಾನರ್ ಫ್ಲೆಕ್ಸು ಮಾಡ್ಸಿರೋದು.
ಹಾಂ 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 ಹಾಂ.
HD flex.
ಇದು ಒಂಥರ ಗಾರ್ಡನ್ ಎಲ್ಲ ಸಖತ್ತಾಗೈತೆ ಗುರು.
ಹ್ಞೂ, ಇಲ್ಲ, ಡೇ ಟೈಮಲ್ಲಿ ಮಾತ್ರ ಚೆನ್ನಾಗಿದೆ.
ಲೈಟಿಂಗ್ಸ್ ಇಲ್ವಾ ಇಲ್ಲಿ? ಅದೇ ಡೇ ಟೈಮಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಕಾರಿಡಾರ್ ಎಲ್ಲ ಚೆನ್ನಾಗಿ ಮಾಡಿಸಿದ್ರು.
ಮನೆಗೆ ಹೋಗಲ್ವಣ್ಣ ನೀವು?
ಹೋಗ್ತೀನಿ.
ಮಠ ಅಂದಮೇಲೆ ಮನೆ ಮಠ ಎಲ್ಲ ಮರ್ತು
ಹೋಗ್ತೀನಿ.
ಅವ್ರು ಸ್ವಾಮೀಜಿ ಇಲ್ಲಿ ಇರ್ತಾರ?
ಇಲ್ಲೇ ಇರ್ತಾರೆ, ಇಲ್ಲೇ ಇರ್ತಾರೆ.
ಡೈಲಿ.
ಅವ್ರ ರೂಮ್ ಸಪ್ರೇಟ್ ಐತೆ, ಸ್ವಾಮೀಜಿ ರೂಮ್ ಸಪ್ರೇಟ್ ಐತೆ.
ಹಾಂ, ಇದು ಭೋಗದಲ್ಲಿತ್ತಲ್ಲ, ಅದು ಕ್ಯಾನ್ಸಲ್, ಅಲ್ಲಿಲ್ಲ ಇವಾಗ.
ಅದು ಇಲ್ಲಿಗೆ ಶಿಫ್ಟ್ ಮಾಡಿರೋದು. ಅಲ್ಲಿ ಕಾಲೇಜ್ ಮಾಡ್ಬಿಟ್ರಿ ಈಗ.
ಕೊಲಂಬಿಯಾ ಏಷ್ಯಾ ಸಿಗ್ನಲ್, ಓಕೆನಾ. ರಿಂಗ್ ರೋಡಿಂದ ಬಂದ್ರೆ ಕೊಲಂಬಿಯಾ ಏಷ್ಯಾ ಸಿಗ್ನಲ್ ಹತ್ರ ಇವಾಗ ಲೆಫ್ಟ್ ತಗೊಂಡ್ರೆ ಸೀದಾ ಬರೋ ಬೆಂಗಳೂರು ರೋಡ್ ಇದು. 550 ನೋಡಿ ಗುರು, 550 ರೂಪಾಯಿಗೆ ಹಾಕ್ಸಿರೋದು, ಓಕೆನಾ. ಅರ್ಧಕ್ಕಿಂತ ಜಾಸ್ತಿ ಇದೆ. ಎಲ್ಲಿವರೆಗೆ ಬರುತ್ತೆ ಮೈಲೇಜು? ಅವಾಗ ಮೈಲೇಜ್ ನಿಮಗೆ ಲಾಸ್ಟಲ್ಲಿ ಈ ಡೀಸೆಲ್ ಖಾಲಿ ಆದ್ಮೇಲೆ ಮೈಲೇಜ್ ಕೊಡ್ತೀನಿ ಗುರು ನಿಮಗೆ. ಬಾಬುರಾಯನ್ ಕೊಪ್ಪಲಲ್ಲಿ ಹೋಗ್ತಾ ಇದೀವಿ ಸ್ನೇಹಿತರೆ. ಬಾಬುರಾಯನ್ ಕೊಪ್ಪಳ ಯಾವ್ದಕ್ಕೆ ಫೇಮಸ್ ಅಂತ ನೋಡೋಣ ಹೇಳಿ. ಗಾಡಿನ ಚೆನ್ನಾಗಿ ವಾಶ್ ಮಾಡಿದ್ನಲ್ಲ, ಹೆಡ್ಲೈಟ್ ಎಲ್ಲಾನು ನೋಡಿ, ಲೈಟ್ ಫೋಕಸ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ, ಸಖತ್ತಾಗಿ ಬರ್ತಾ ಇದೆ.
ಫುಲ್ಲು ನಾನು ನಮ್ಮಪ್ಪ ಇಬ್ಬರೂ ತೊಳೆದಾಕ್ಬಿಟ್ಟ ಗುರು ಗಾಡಿನ. 60 ಕೂತ್ಕೊಳ್ಳುತ್ತೆ ಗಾಡಿ, ಸರ್ವಿಸ್ ರೋಡಲ್ಲಿ ಹೋಗ್ತಾ ಇರ್ತೀವ, 60 ಕೂತಿರುತ್ತೆ, ಹಂಪ್ಸ್ ಬಂದ್ಬಿಡುತ್ತೆ. ಇದೇ ಪ್ರಾಬ್ಲಮ್ಮು ಮೈಸೂರು ರೋಡಲ್ಲಿ. ಹಂಪ್ಸ್ಗಳು ತುಂಬ ಜಾಸ್ತಿ ಇದೆ ಸರ್ವಿಸ್ ರೋಡಲ್ಲಿ, ಇದೊಂದು ಸಮಸ್ಯೆ. 60ರಲ್ಲಿ ಆರಾಮಾಗಿ ಕ್ರೂಸಿಂಗ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ ಅಪ್ ಇದೆ ಅಲ್ವಾ, ಅಪ್ಪಲ್ಲೂ 60ರಲ್ಲಿ ಆರಾಮಾಗಿ ಹೋಗ್ತಾ ಇದೆ. ಟೈಮ್ ನೋಡಿ ಗುರು, 12:23, 12:23 ಇವಾಗ ರೀಚ್ ಆದವರು. ಕರೆಕ್ಟಾಗಿ ಕಾಲ್ ಟ್ಯಾಂಕ್ ಐತೆ, ನೋಡೋಣ ಎಷ್ಟು ಓಡುತ್ತೆ. ನಮಸ್ಕಾರ ಎಲ್ರಿಗೂ. ಈ ವಿಡಿಯೋ ಏನಪ್ಪ ಅಂತಂದರೆ, ನಿನ್ನೆ ಊರಿಂದ ಬಂದಿತ್ತು. ಸೊ ಅದೇ ವಿಡಿಯೋ ಇವಾಗ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನೋಡಿ, ಡೀಸೆಲ್ ನೀವು ನೋಡ್ತಾ ಇರ್ಬೋದು, ಇನ್ನು ಕಾಲ್ ಟ್ಯಾಂಕ್ಗಿಂತ ಜಾಸ್ತಿನೇ ಡೀಸೆಲ್ ಇದೆ. 1:15 ಟೈಮ್ ಬಂದು ಸೆಕೆಂಡ್ ಲಾಕ್ ಬಿದ್ದಿರೋದ್ರಿಂದ ಡ್ಯೂಟಿಗಳು ಬರ್ತಾ ಇದೆ, ಬಟ್ ಯಾವುದು ಸಿಕ್ಕಿಲ್ಲ. ಕುಣಿಗಲ್ಗೆ ಬಂತು ಒಂದು 2000 ರೂಪಾಯಿಗೆ. ಅದಾದಮೇಲೆ ಇನ್ನು ಯಾವ್ಯಾವುದೋ ಬಂತು, ಲೋಕಲ್ಲು ಯಾವ್ಯಾವುದೋ ಬಂತು, ಡ್ಯೂಟಿಗಳು ಬಂದವು, ಬಟ್ ಸಿಗ್ತಾ ಇಲ್ಲ ನನಗೆ. ಬೇರೆಯವ್ರು ಎತ್ಕೊತಾ ಇದ್ದಾರೆ. ನಂದು 10 ಸೆಕೆಂಡ್ ಡಿಲೇ ಇದೆಯಲ್ಲ, ಅದರಿಂದ ಹಂಗಾಗಿ ಕಾಂಟ್ಯಾಕ್ಟ್ ಬಾಡಿಗೆಗಳಿದ್ವಲ್ಲ ಅವ್ರಿಗೆಲ್ಲ ಫೋನ್ ಹಾಕೊಂಡು ಕೂತಿದ್ದೆ. ಯಾವುದೋ ಒಂದು ಕಸ್ಟಮರು ಕೊಟ್ಟರು ಬಾಡಿಗೆನ. ಇಲ್ಲಿ ಎಲ್ಲಿಗೆ ಗೊತ್ತಾ, ಬಿಡದಿ ಹತ್ರ ಲೆಫ್ಟ್ ಹೋಗ್ಬೇಕು. ನಾವು ಇಲ್ಲಿಂದ ಬಿಡದಿ ಹತ್ರ ಹೋದ್ರೆ ನಾವು 1000 ರೂಪಾಯಿ ಬಾಡಿಗೆ ತೊಗೊತಾ ಇದ್ವು. ಈಗ ಪೋರ್ಟ್ರಲ್ಲಿ ಚೆಕ್ ಮಾಡ್ಬಿಟ್ಟು ಕೊಟ್ಟರು, 705 ರೂಪಾಯಿ ಇದೆ ಸರ್ ಅಂತ ಹೇಳಿ 710 ರೂಪಾಯಿ ಮಾಡಿದ್ರು. ಇನ್ನೇನು ಮಾಡೋಕ್ಕಲ್ಲ, ಅಟ್ಲೀಸ್ಟ್ 700 ರೂಪಾಯಿಗೆ ನಮ್ಗೊಂದು 150 ರೂಪಾಯಿ ಕಮಿಷನ್ ಆದರೂ ಉಳ್ಕೊಳ್ಳುತ್ತೆ. 550 ರೂಪಾಯಿ ಬರ್ತಾಯಿತ್ತು ನಮಗೆ. ಬಿಡಿ, 700 ರೂಪಾಯಿ ಬಂದರೆ ಬೆಟರ್ ಅಲ್ವಾ ಅಂಥೇಳಿ ಹೋಗ್ತಾಯಿದ್ದೀನಿ. ಎಲ್ಲಿಗೆ, ಬಿಡದಿಗೆ ಹೋಗ್ತಾಯಿದ್ದೀನಿ. ಆ ಕಡೆಯಿಂದ ಏನಾದರೂ ಬೀಳ್ತದ ಪೋಟ್ರಲ್ಲಿ ನೋಡ್ತೀನಿ. ಬಿದ್ದಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ನಾನು ಖಾಲಿ ಬರ್ತೀನಿ. ನಿಮಗೆ ಡೀಸೆಲ್ ಮೈಲೇಜ್ ಕೊಡೋಣ ಅಂಥೇಳಿ, ಈ ಡೀಸೆಲ್ ಎಷ್ಟು ಓಡುತ್ತೆ ಅಷ್ಟನ್ನು ನಾನು ವೀಡಿಯೋ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಕಾಂಟ್ಯಾಕ್ಟ್ ಬಾಡಿಗೆ ಹಳೆ ಕಸ್ಟಮರ್ಗಳಿದ್ದಾರೆ, ಅವರು ಫೋನ್ ಮಾಡಿಕೊಂಡು ಯಾವ್ದಾನ ಒಂದು ಸಿಕ್ಕಿದ್ರೆ ಮತ್ತೆ ರಿಟರ್ನ್ ಅಲ್ಲಿಂದನೇ ಬರೋಣ. ಏನಪ್ಪ ಸಮಸ್ಯೆ ಅಂತಂದರೆ, ಕಾಂಟ್ಯಾಕ್ಟ್ ಬಾಡಿಗೆಲಿ ನೀವು ಎಲ್ಲಿಗೆ ಹೋಗಿ ಡ್ರಾಪ್ ಮಾಡಿದ್ರು ಮತ್ತೆ ಪುನಃ ನಮ್ಮ ಏರಿಯಾಕ್ಕೆ ಬರಬೇಕು. ಬನ್ನಿ, ಇವತ್ತಿನ ದಿನ ಯಾವ ಥರ ಆಗುತ್ತೆ ಏನೋ ನೋಡೋಣ ಅಂತೆ. ನವೆಂಬರ್ 19 ಡೇಟ್ ಇವತ್ತು. 2 ವಾರದಿಂದ ಅರ್ನಿಂಗ್ಸ್ ಎಷ್ಟಾಗಿದೆ ಅಂದರೆ 2,500, 3,000. 2 ವಾರದಿಂದ 5,000 ಅರ್ನಿಂಗ್ಸ್ ಮಾಡಿದ್ದೀನಿ. ಏನು ತಲೆ ಕೆಟ್ಟೋಗ್ಬಿಟ್ಟೈತೆ. ಕಮಿಟ್ಮೆಂಟ್ಗೂ ದುಡಿಯೋಕ್ಕಾಗ್ತಾ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಪೋಟ್ರಲ್ಲಿ. ನೋಡಿ, ಕೆಲವ್ರು ಕೇಳ್ತಾ ಇರ್ತೀರ, ಮಾಡ್ಬೋದಾ ಮಾಡ್ಬೋದಾ ಪೋಟ್ರಲ್ಲಿ ಗಾಡಿ ತೊಗೊಂಡು ಬಂದರೆ ಅಂತ. ಬಟ್ ಎಲ್ಲ ID ಎಲ್ಲ ಕರೆಕ್ಟಾಗಿ ಚೆನ್ನಾಗಿತ್ತು ಅಂತಂದರೆ ಒಂದು ತಕ್ಕ ಮಟ್ಟಿಗೆ ಮಾಡ್ಕೊಂಡು ಹೋಗ್ಬೋದು. ತಕ್ಕ ಮಟ್ಟಿಗೆ ಅಂತಂದರೆ ನಾವು ಬೇರೆ ಕಡೆ ಕೆಲಸ ಮಾಡೋ ಬದಲು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಈ ಥರ ಏನಾದರೂ ಒಂದು ಸ್ವಲ್ಪ ಎಡವಟ್ಟಾಯ್ತು ಅಂತಂದರೆ ಬಂದು ಇಲ್ಲಿ ಗಾಡಿ ಓಡಿಸೋದ, ಬೇರೆ ಎಲ್ಲಾದರೂ ಕೆಲಸ ಮಾಡೋದು ಬೆಟರ್ ಅಂತ ಅನ್ಸ್ಬಿಡುತ್ತೆ. ಆ ಥರ ಆಗ್ಬಿಟ್ಟಿದೆ ಈ ಮಂತ್ ಮಾತ್ರ ನನಗೆ ಅದೇ ಥರ ಆಗ್ಬಿಟ್ಟಿದೆ. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಕಾಂಟ್ಯಾಕ್ಟ್ ಬಾಡಿಗೆ ಹಳೆ ಕಸ್ಟಮರ್ಗಳಿದ್ದಾರೆ, ಅವರು ಫೋನ್ ಮಾಡಿಕೊಂಡು ಯಾವ್ದಾನ ಒಂದು ಸಿಕ್ಕಿದ್ರೆ ಮತ್ತೆ ರಿಟರ್ನ್ ಅಲ್ಲಿಂದನೇ ಬರೋಣ. ಏನಪ್ಪ ಸಮಸ್ಯೆ ಅಂತಂದರೆ, ಕಾಂಟ್ಯಾಕ್ಟ್ ಬಾಡಿಗೆಲಿ ನೀವು ಎಲ್ಲಿಗೆ ಹೋಗಿ ಡ್ರಾಪ್ ಮಾಡಿದ್ರು ಮತ್ತೆ ಪುನಃ ನಮ್ಮ ಏರಿಯಾಕ್ಕೆ ಬರಬೇಕು. ಬನ್ನಿ, ಇವತ್ತಿನ ದಿನ ಯಾವ ಥರ ಆಗುತ್ತೆ ಏನೋ ನೋಡೋಣ ಅಂತೆ. ನವೆಂಬರ್ 19 ಡೇಟ್ ಇವತ್ತು. 2 ವಾರದಿಂದ ಅರ್ನಿಂಗ್ಸ್ ಎಷ್ಟಾಗಿದೆ ಅಂದರೆ 2,500, 3,000. 2 ವಾರದಿಂದ 5,000 ಅರ್ನಿಂಗ್ಸ್ ಮಾಡಿದ್ದೀನಿ. ಏನು ತಲೆ ಕೆಟ್ಟೋಗ್ಬಿಟ್ಟೈತೆ. ಕಮಿಟ್ಮೆಂಟ್ಗೂ ದುಡಿಯೋಕ್ಕಾಗ್ತಾ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಪೋಟ್ರಲ್ಲಿ. ನೋಡಿ, ಕೆಲವ್ರು ಕೇಳ್ತಾ ಇರ್ತೀರ, ಮಾಡ್ಬೋದಾ ಮಾಡ್ಬೋದಾ ಪೋಟ್ರಲ್ಲಿ ಗಾಡಿ ತೊಗೊಂಡು ಬಂದರೆ ಅಂತ. ಬಟ್ ಎಲ್ಲ ID ಎಲ್ಲ ಕರೆಕ್ಟಾಗಿ ಚೆನ್ನಾಗಿತ್ತು ಅಂತಂದರೆ ಒಂದು ತಕ್ಕ ಮಟ್ಟಿಗೆ ಮಾಡ್ಕೊಂಡು ಹೋಗ್ಬೋದು. ತಕ್ಕ ಮಟ್ಟಿಗೆ ಅಂತಂದರೆ ನಾವು ಬೇರೆ ಕಡೆ ಕೆಲಸ ಮಾಡೋ ಬದಲು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಈ ಥರ ಏನಾದರೂ ಒಂದು ಸ್ವಲ್ಪ ಎಡವಟ್ಟಾಯ್ತು ಅಂತಂದರೆ ಬಂದು ಇಲ್ಲಿ ಗಾಡಿ ಓಡಿಸೋದ, ಬೇರೆ ಎಲ್ಲಾದರೂ ಕೆಲಸ ಮಾಡೋದು ಬೆಟರ್ ಅಂತ ಅನ್ಸ್ಬಿಡುತ್ತೆ. ಆ ಥರ ಆಗ್ಬಿಟ್ಟಿದೆ ಈ ಮಂತ್ ಮಾತ್ರ ನನಗೆ ಅದೇ ಥರ ಆಗ್ಬಿಟ್ಟಿದೆ.
ಕರೆಕ್ಟಾಗಿ ಊಟ ಟೈಮಿಗೆ ಬಂದೆ, ಅವರು ಊಟಕ್ಕೆ ಹೋಗಿದ್ದಾರಂತೆ. ಇವಾಗ 2 ಗಂಟೆ 2:12 ಊಟಕ್ಕೆ ಹೋಗಿದ್ದಾರಂತೆ. ವೆಯ್ಟ್ ಮಾಡಿ 2:30ಗೆ ಬರ್ತೀನಿ ಅಂತಂದರು. ಸೆಕ್ಯೂರಿಟಿ ಅವರು ವೆಯ್ಟ್ ಮಾಡಿ ಅಂತಂದರು. ಈ ಕಾಂಟ್ಯಾಕ್ಟ್ ಬಾಡಿಗೆಯಲ್ಲಿ ಇದೇ ಸ್ವಲ್ಪ ಸಮಸ್ಯೆ. ಏನು ಗೊತ್ತಾ, ಈಗ ಪೋಟ್ರೆಲ್ಲ ಬಂದರೆ ಆ 40 ನಿಮಿಷದ ಮೇಲೆ ವೆಯ್ಟ್ ಮಾಡಿದ್ರೆ ನಮಗೆ ವೆಯ್ಟಿಂಗ್ ಆಡಾಗುತ್ತೆ. ಒಂದು ನಿಮಿಷಕ್ಕೆ 3 ರೂಪಾಯಿ ಥರ ವೆಯ್ಟಿಂಗ್ ಆಡಾಗುತ್ತೆ. ಇದು ಕಾಂಟ್ಯಾಕ್ಟ್ ಬಾಡಿಗೆ ಆಗಿರೋದ್ರಿಂದ ವೆಯ್ಟಿಂಗು ಇಲ್ಲ, ಏನೂ ಇಲ್ಲ. ಅವರು ಎಷ್ಟು ಗಂಟೆಗೆ ಬರ್ತಾರೆ ಅಷ್ಟು ಗಂಟೆವರೆಗೂ ವೆಯ್ಟ್ ಮಾಡಬೇಕು. ಕಾಂಟ್ಯಾಕ್ಟ್ ಬಾಡಿಗೆ ಬಂದರೆ ಇದೊಂದು ರೋದನೆ ಕಣಪ್ಪ. ನೋಡಿ, 2:12ಕ್ಕೆ ಬಂದಿದ್ದು 2:38 ಆಯಿತು. ಇವಾಗ ಗಾಡಿ ಹಾಕ್ಸ್ಬಿಟ್ಟು ಮತ್ತೆ ಹೋದರು. ಇನ್ನೇ ಇಲ್ಲಿ ಎಷ್ಟೊತ್ತು ತನಕ ಮಾಡ್ತಾರೋ ಗೊತ್ತಿಲ್ಲ. ಅದು ಮುಗಿಸ್ಕೊಂಡು ಇವಾಗ ಪೋಟ್ರ್ ಆನ್ ಮಾಡಿದ್ದೀನಿ. ನೋಡೋಣ, 3 ಗಂಟೆ ಆಗೈತೆ. ಇಲ್ಲಿಂದ ಯಾವುದಾದ್ರೂ ಟ್ರಿಪ್ ಬರುತ್ತಾ ಹೆಂಗೆ ಅಂತ ನೋಡೋಕ್ಕಾಗುತ್ತೆ. ಒಂದು ಅರ್ಧ ಗಂಟೆ ವೆಯ್ಟ್ ಮಾಡೋಣ ಅಂತ, ಏನು ಮಾಡೋಕ್ಕಾಗಲ್ಲ. ಬಂದ್ರೂ ಸಿಗೋದು ಡೌಟು. ನೋಡೋಣ, ಲಕ್ ಚೆನ್ನಾಗಿದ್ದು ಏನಾದರೂ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಬನ್ನಿ, ಇಲ್ಲೇ ಒಂದು ನೆರಳಿದೆ, ಸಣ್ಣದಾಗಿ ಒಂದು ಮರದ ನೆರಳಿದೆ, ಇಲ್ಲೇ ಹಾಕೊಳ್ಳೋಣ. ಗುರು, ಬಿಡದಿಯಿಂದ ಕನಕಪುರ ರೋಡ್ಗೊಂದು ಡ್ಯೂಟಿ ಬಿತ್ತು. ಲೊಕೇಶನ್ ಕಳ್ಸವ್ರೆ ಕಸ್ಟಮರು, ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ಕೂತಿದೆ ಗುರು, ಬೆಳಗ್ಗೆ ಎಲ್ಲಿ ಬಂದಿದೆ ಅಲ್ಲೇ ಕೂತಿದೆ. ಆಯಿತಾ, ಟೈಮ್ ಬಂದ್ಬಿಟ್ಟು 4:15. ಬೈರಮಂಗಲ ಕ್ರಾಸ್ ಆದಮೇಲೆ ರೈಟ್ ಸೈಡಲ್ಲಿ ಒಂದು ರೈಲ್ವೆ ಗೇಟ್ ಬರುತ್ತೆ ನೋಡಿ. ಆ ರೈಲ್ವೆ ಗೇಟ್ ದಾಟಿ ಬಂದರೆ ನೋಡಿ ಇಲ್ಲಿ ಹೈವೇ ರೋಡ್ ಬರುತ್ತಲ್ಲ, ಸರ್ವಿಸ್ ರೋಡಲ್ಲಿ ಜಾಯ್ನ್ ಆಗುತ್ತೆ ಗುರು ರೋಡ್ ಇದು. ಬನ್ನಿ, ಹೋಗ್ಬಿಟ್ಟು ಬೇಗ ಪಿಕಪ್ ಮಾಡ್ಕೊತೀನಿ. ಪಿಕಪ್ ಪಾಯಿಂಟಲ್ಲಿ ಸಿಗೋಣ ಬನ್ನಿ. ಅದೇ ಬ್ರಿಡ್ಜ್ ಆದ್ಮೇಲೆ ಮಣ್ ರೋಡು ಡೌನ್ಗೆ ಬರ್ತಾ ಇದ್ದೀನಿ. ಹಾಂ, ಇದೇ ರೋಡ್ ಅಂತೆ, ಬನ್ನಿ ಹೋಗೋಣ. ಯಾಕೋ ಡೌಟ್ ಆಯಿತು, ಅದಕ್ಕೆ ಫೋನ್ ಮಾಡಿಕೊಂಡೆ. ಟ್ರಿಪ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಮೊಟ್ಟೆ ಲೋಡಿಂಗ್ ಇರೋದು, ಪ್ಯೂರ್ ನಾಟಿ ಮೊಟ್ಟೆ ಅಂತ ಗುರು, 7 ರೂಪಾಯಿ ಅಂತೆ. ಒಳ್ಳೆ ಸೈಜ್ ಇದ್ದಾವೆ ನೋಡಿ, ಒಳ್ಳೆ ಹೈಟೆಕ್ಕಾಗಿ ಮಾಡಿದ್ದಾರೆ ಕೋಳಿ ಫಾರ್ಮ್ ನೋಡಿ. ನಾಟಿ ಕೋಳಿ ಫಾರಮ್ ಇದು. ಇದೆಲ್ಲ ಆಟೋಮೆಟಿಕ್ ಬಂದ್ಬಿಡುತ್ತಾ ಕಸ ಎಲ್ಲ? ಪ್ಯೂರ್ ನಾಟಿ ಕೋಳಿ ಅಲ್ಲ ಅನ್ಸುತ್ತಲ್ಲ ಇದು, ಗಿರಿರಾಜ ನೋಡಿ. ವಾಟರ್ ಲೈನ್ ಮೇಲಿಂದ, ಶೆಡ್ ಮೇಲಿಂದನೇ ವಾಟರ್ ಲೈನ್ ಬಂದು ಸ್ಟೆಪ್ ಬೈ 1 2, ಆ ಕಡೆ 2, ಈ ಕಡೆ 2 ಸ್ಟೆಪ್ಪು, ಮೇಲ್ಗಡೆ ಒಟ್ಟಿನಲ್ಲಿ 3 3 ಸ್ಟೆಪ್ ಬರುತ್ತೆ. ಸ್ಪ್ರೇ ಮಾಡ್ತಿದ್ದಾರೆ ನೋಡಿ. ಕೆಳಗಡೆ ನೋಡಿ ಕಸ ಎಲ್ಲ ಅದರಷ್ಟಕ್ಕೆ ಅದೇ ಕಸ ಎಲ್ಲ ಕ್ಲೀನ್ ಆಗಬೇಕು, ಆ ಥರ ಮಾಡ್ತಿದ್ದಾರೆ. ಹಲೋ, 38 ಏನಾಯ್ತು ಲೆಕ್ಕ ಹಾಕೊಂಬಿಡಿ. 38, ಇದೊಂದು 39.
ಕುಂಬ್ಳಗೂಡು ರೈಟ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು 11 ಕಿಲೋಮೀಟ್ರ್ ಇದೆ. 23 ನಿಮಿಷ ಲೊಕೇಶನ್ ಡ್ರಾಪ್ ತೋರಿಸ್ತಾ ಇದೆ. ವಾಟರ್ ಟ್ಯಾಂಕ್ ಬರುತ್ತೆ ನೋಡಿ. ಹಾಂ ಹೌದು, ಹಾಂ ಒಂದು ಶೆಡ್ ಇದೆ. ಹಾಂ ಹೌದು, ಜಲ್ಲಿ ರೋಡ್ ಇದೆ. ಸ್ಟ್ರೈಟ್ ಬರಲ್ಲ ಈ ರೋಡಲ್ಲಿ. ಅನ್ಲೋಡ್ ಆಯಿತು, ಮನೆಗೆ ಹೋಗೋಣ. 14 ಕಿಲೋಮೀಟ್ರ್ ಐತೆ ಮನೆ. ಒಂದು 10 ನಿಮಿಷ ನೋಡೋಣ, ಅಲ್ಲಿ ಟೀಗೆ ಹಾಕ್ತಾರಣ. ಬಿದ್ದರೆ ಬೀಳಲಿ, ಬಿದ್ದಿಲ್ಲ ಅಂತಂದರೆ ಸೀದಾ ಮನೆಗೆ ಹೋಗೋಣ. ಏನೇನು ಮಾಡೋಕ್ಕಾಗಲ್ಲ ಗುರು. ಇವಾಗ ನಾನು ತುರಳ್ಳಿ ಫಾರೆಸ್ಟ್ ಇದೆಯಲ್ಲ, ಅಲ್ಲಿಂದ ಬಂದು ಇಲ್ಲಿ ನೈಸ್ ರೋಡ್ ಅಂಡರ್ ಪಾಸ್ ಹತ್ರ ನಿಂತ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಅದೇ ನೈಸ್ ರೋಡ್ ಅಂಡರ್ ಪಾಸು. ಓಕೆನಾ? ಹಂಗೆ ಸ್ಟ್ರೈಟ್ ಹೋದರೆ ಶ್ರೀನಿವಾಸಪುರ ಕ್ರಾಸ್ ಹೋಗುತ್ತೆ ಉತ್ತರಳ್ಳಿ ರೋಡು. ಹಂಗೆ RR ನಗರ ಸೀದಾ ಹೋಗ್ಬೋದು. ಯಾಕೆ ನಿಲ್ಸಿದ್ದೀನಿ ಅಂತಂದರೆ ನಿಮಗೆ ಮೈಲೇಜು ಹೇಳಬೇಕು. ಎಷ್ಟು ಹಾಕ್ಸಿದ್ದೀನಿ ಗೊತ್ತಾ ಡೀಸೆಲ್ನ ನಾನು? ದೊಡ್ಡಬಳ್ಳಾಪುರದಿಂದ ನಿಮಗೆ ನೀವು ನೋಡಿರ್ಬೋದು, ವಿಡಿಯೋದಲ್ಲಿ ನೋಡಿರ್ತೀರ. ದೊಡ್ಡಬಳ್ಳಾಪುರದಿಂದ ಜಿಗಣಿಗೆ ಬೀಳ್ತು ಡೈರೆಕ್ಟಾಗಿ ಒನ್ ಮೋರ್ ಸ್ಟಾಪು. ಆ ಜಿಗಣಿಗೆ ಹೋಗ್ಬೇಕಾದ್ರೆ ಅಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಡೀಸೆಲ್ ಹಾಕ್ಸ್ಬೇಕು ಅಂತ ಅಂದ್ಕೊಂಡವನು ನಾನು ಡ್ಯೂಟಿ ಬ್ಯುಸಿಲಿ ನೋಡ್ಕೊಂಡಿಲ್ಲ, ಸೀದಾ ಹಂಗೆ ಬಂದ್ಬಿಟ್ಟಿದ್ದೀನಿ. ಗೊಟ್ಟಿಗೆರೆಯಲ್ಲಿ ಬಂದು ನೋಡಿದಾಗ ಫುಲ್ ರೆಡ್ಗೆ ಬಂದ್ಬಿಟ್ಟಿತ್ತು ಅದು. ಆ್ಯಕ್ಚುಲಿ ಖಾಲಿ ಆಗಿತ್ತು, ಇನ್ನೇನು ಖಾಲಿ ಆಗೋ ಮೂಮೆಂಟ್ ಅಂದ್ಕೊಳ್ಳಿ, ಫುಲ್ ರೆಡ್ಡಲ್ಲಿತ್ತು. ಆವಾಗ ನಾನು 550 ರೂಪಾಯಿಗೆ ಹಾಕ್ಸ್ದೆ. ಅಲ್ಲಿ 550 ರೂಪಾಯಿಗೆ ಹಾಕ್ಸಿ ಜಿಗಣಿಗೆ ಹೋಗಿ ನಮ್ಮ ಮನೆಗೆ ಬಂದೆ. ಅಲ್ಲಿಂದ ನಾನು ಊರಿಗೆ ಹೋಗ್ಬೇಕಿತ್ತು. ಊರಿಗೆ ಹೋಗುವಾಗ ನಾನು ಡೀಸೆಲ್ ಎಲ್ಲಿ ಹಾಕಿದ್ದು ಅಂದರೆ ಮಂಡ್ಯ ಸುಂಡಳ್ಳಿ ಇದೆಯಲ್ಲ, ಅಲ್ಲಿ ಡೀಸೆಲ್ ಹಾಕಿದ್ದು. ಅಲ್ಲಿ ಎಷ್ಟು ಹಾಕ್ತೆ? 500 ರೂಪಾಯಿಗೆ ಹಾಕ್ತೆ. ಓಕೆನಾ? 500 ರೂಪಾಯಿಗೆ ಹಾಕಿ ನಾನು ಮತ್ತೆ ಊರಿಗೆ ಹೋಗಿ ಊರಿಂದ ಬಂದು ಮೈಸೂರು ಆದಮೇಲೆ 550 ರೂಪಾಯಿಗೆ ಹಾಕ್ಸಿದ್ದು. ಅಂದರೆ 3 ಸಲ ಹಾಕ್ಸಿದ್ದೀನಿ. 550, 550, 500, ಅಲ್ಲಿಗೆ 1600 ರೂಪಾಯಿ ಡೀಸೆಲ್ ಹಾಕಿದ್ದೀನಿ. 1600, 1600 ಡಿವೈಡೆಡ್ ಬೈ 88.98 ಪೈಸಾ, 17-18 ಲೀಟ್ರ್ ಬಂತು ಗುರು. ಫುಲ್ ರೆಡ್ ಅಂದರೆ ಫುಲ್ ರೆಡ್ಡಲ್ಲಿತ್ತು ನೋಡಿ, ಇನ್ನೂ ರೆಡ್ಡಿಗೆ ಬಂದಿಲ್ಲ. ರೀಡಿಂಗು ನೋಡಿ ಹೇಳ್ತೀನಿ. ಇವಾಗ ಎಷ್ಟೈತೆ ಗೊತ್ತಾ? 82,250 ಮೈನಸ್ 81,766 ಎಷ್ಟಾಯಿತು?
ನೋಡಿ, 82,250 ಮೈನಸ್ 81,766, 484 ಕಿಲೋಮೀಟ್ರ್ ಆಯಿತು. ಅಲ್ಲಿಗೆ ನಾನು ಜಿಗಣಿ ಅಲ್ಲಿ ಡೀಸೆಲ್ ಹಾಕ್ಸಿದ್ದೆ. ಎಲ್ಲೆಲ್ಲಿ? ಗೊಟ್ಟಿಗೆರೆ. ಗೊಟ್ಟಿಗೆರೆಯಿಂದ ಜಿಗಣಿ ಹೋಗಿ ಬಂದಿದ್ದು 50 ಕಿಲೋಮೀಟ್ರು. ಇದಕ್ಕೆ ಪ್ಲಸ್ 50 ಕಿಲೋಮೀಟ್ರ್ ಮಾಡಿ ಹೇಳ್ತೀನಿ. ಪ್ಲಸ್ಸು 50, 534 kilometre total. 534, 18 litre. 534 kilometre divided by 18, 29.5, 29.5. ಇಲ್ಲಿರೋ ಡೀಸೆಲ್ಲು, ಇನ್ನೂ ಡೀಸೆಲ್ ಇದೆ. 30 ಕಿಲೋಮೀಟ್ರ್ ನೀವು ಹೆಂಗೆ ಲೆಕ್ಕ ಹಾಕಿದ್ರು 30 ಕಿಲೋಮೀಟ್ರ್ ಹೈವೇಲಿ ಆರಾಮಾಗಿ ಮೈಲೇಜ್ ಬರುತ್ತೆ ಗಾಡಿ. ಇದು ಬೆಸ್ಟ್ ಮೈಲೇಜ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಗೆ ಏನೇ ಡೌಟ್ ಇದ್ರೂ ನಿಮಗೆ ಮೈಲೇಜ್ ಬಗ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊತೀನಿ. ಓಕೆ ಸ್ನೇಹಿತರೆ, ನಿಮ್ಮ ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಓಕೆ, ಟಾಟಾ, ಬಾಯ್ ಬಾಯ್.